ಇಷ್ಟೊಂದು ಜನಸೇವೆ ಮಾಡುತ್ತಿರುವ ನಮ್ಮ ನಾಯಕರಿಗೆ ಒಂದು ಡಾಕ್ಟರೇಟ್ ಪದವಿಯನ್ನು ಕೊಟ್ಟು ಈ ಸರ್ಕಾರ ಗೌರವಿಸಬೇಕೆಂದು ನನ್ನ ನಿಮ್ಮ ನಿಮ್ಮ ವಾಹಿನಿ ಮುಖಾಂತರ ಈ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ ಕೂಡ.
Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ.
ಅಂತ.
ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ. ಇವತ್ತಿನ ದಿನ ಮುಷ್ಟೂರು ಪಂಚಾಯಿತಿ ಮರವೆಮನೆ ಗ್ರಾಮದಿಂದ ಏನು ಅಕ್ಕ ತಾಯಂದಿರು ಓಂ ಶಕ್ತಿ ಮೇಲ್ಮಲತ್ತೂರ್ಗೆ ಪ್ರವಾಸ ಕೈಗೊಂಡಿದ್ದೀರೋ, ಇದಕ್ಕೆಲ್ಲ ಕಾರಣಕರ್ತರಾಗಿರ್ತಕ್ಕಂಥ ಮಾನ್ಯ ವಿಧಾನಸಭೆ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಶಾಸಕರು, ಜನಪ್ರಿಯ ನಾಯಕರು ಸಮೃದ್ಧಿ ಮಂಜಣ್ಣನವ್ರನ್ನ ಈ ಸಮಯದಲ್ಲಿ ನಾವು ನೆನೆಸ್ಕೊಳ್ಳಬೇಕಾಗುತ್ತೆ. ಈ ಹಿಂದೆ ಸತತವಾಗಿ, ಮುಂದೆ ಕೂಡ ಸತತವಾಗಿ ನಮ್ಮ ತಾಲೂಕಿನ ವರ್ಷಕ್ಕೊಮ್ಮೆ ಮೂವತ್ತೈದು ಸಾವಿರದಿಂದ ನಲವತ್ತು ಸಾವಿರ ಮಹಿಳೆಯರಿಗೆ ಮತ್ತು ಮಾಲಾಧಾರಿಗಳಿಗೆ ಈ ಓಂ ಶಕ್ತಿ ತಾಯಿಯ ಆಶೀರ್ವಾದವನ್ನು ಪಡೆಯಲು ಉಚಿತ ಬಸ್ ಸೇವೆಯನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. ಇದಕ್ಕೆ ನಾವು ಅವರಿಗೆ ಅಭೂತಪೂರ್ವವಾದ ಧನ್ಯವಾದಗಳನ್ನ ನಾನು ಮರವೆ ಮನೆಯ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ತರ ಈ ನಿರಂತರ ಜನರ ಸೇವೆ, ಜನರ ಸೇವೆ, ಜನಾರ್ದನ ಸೇವೆ ಅಂತ ಹೇಳ್ಬಿಟ್ಟು ಜನರ ಸೇವೆಯಲ್ಲಿ ಏನು ತೊಡಗಿದಾರೋ ನಮ್ಮ ಶಾಸಕರು, ಅವರಿಗೆ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ನಮ್ಮ ಪಕ್ಷದಿಂದ ಉನ್ನತ ಸ್ಥಾನ ಮತ್ತು ಸರ್ಕಾರದಿಂದ ಕೂಡ ನಾನು ಈ ಮೂಲಕ ನಿಮ್ಮ ಮೂಲಕ ಹೇಳಕ್ ಇಷ್ಟಪಡ್ತೀನಿ, ಇಷ್ಟೊಂದು ಜನಸೇವೆ ಮಾಡುತ್ತಿರುವ ನಮ್ಮ ನಾಯಕರಿಗೆ ಒಂದು ಡಾಕ್ಟರೇಟ್ ಪದವಿಯನ್ನು ಕೊಟ್ಟು ಈ ಸರ್ಕಾರ ಗೌರವಿಸಬೇಕೆಂದು ನನ್ನ ನಿಮ್ಮ ನಿಮ್ಮ ವಾಹಿನಿ ಮುಖಾಂತರ ಈ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ ಕೂಡ. ಅದೇ ತರ ಓಂ ಶಕ್ತಿಗಳು ಏನ್ ನೀವು ಪ್ರವಾಸ ಹೋಗ್ತಿದ್ದೀರೋ ನಿಮ್ಮ ಸುರಕ್ಷತೆ ಕೂಡ ಅವ್ರಿಗೆ ಬಹಳ ಮುಖ್ಯ ಅಂತ ತಿಳಿಸಿದ್ದಾರೆ. ನಿಮ್ಮ ಪ್ರಯಾಣ ಕೂಡ ಸುಖಕರವಾಗಿರ್ಲಿ. ನೀವು ಆ ತಾಯಿಯ ಆಶೀರ್ವಾದವನ್ನು ಪಡೆದು ನಿಮ್ಮ ಮನೆಗಳಲ್ಲೂ ಕೂಡ ನಿಮ್ಮ ಮಕ್ಕಳು ಎಲ್ಲರಿಗೂ ಕೂಡ ವಿದ್ಯಾಭ್ಯಾಸವನ್ನು ಆ ತಾಯಿ ಓಂ ಶಕ್ತಿ ಕಲ್ಪಿಸ್ಕೊಡ್ಲಿ. ಅದೇ ತರ ನಿಮ್ಮ ಎಲ್ಲಾ ಮನೆಗಳಲ್ಲೂ ಕೂಡ ಆರೋಗ್ಯ ಭಾಗ್ಯ ಅಷ್ಟ ಐಶ್ವರ್ಯವನ್ನು ಆ ತಾಯಿ ಕೊಟ್ಟು ನಿಮ್ಮನ್ನೆಲ್ಲ ಕಾಪಾಡ್ಲಿ ಅಂತ ಕೋರುತ್ತಾ, ನನಗೆ ಮುಷ್ಟೂರು ಪಂಚಾಯಿತಿ ಮರವೆ ಮನೆಯಲ್ಲಿ ಇವತ್ತು ಬಸ್ ಚಾಲನೆ ಕೊಡ್ಲು ನನಗೆ ಕರೆಸಿ ಸನ್ಮಾನ ಮಾಡಿ ನನ್ನ ಕಡೆಯಿಂದ ನಮ್ಮ ನಾಯಕರು ಸೀನಣ್ಣ ಮಾರ್ಕೊಂಡವ್ರನ್ನ ವರದಪ್ಪ ಅವ್ರ ಕಡೆಯಿಂದ ಚಾಲನೆ ಕೊಡಿಸಿ ಇದೇ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿಯವರು, ವೆಂಕಟೇಶಣ್ಣವರು, ಮತ್ತೆ ರಾಮಮೂರ್ತಿಯವರು, ಮುನ್ಶಾಮಣ್ಣವರು, ಲಕ್ಷ್ಮಣಣ್ಣನವರು, ಈ ಗ್ರಾಮಸ್ಥರು ಎಲ್ಲರಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.